ಕುರಿಗಾಯಿ ಜನರಿಗಾಗಿ ನಡೀತಕ್ಕಂತ ಒಂದು ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕದಲ್ಲಿ ಈ ತಿಂಗಳ ಅಂದ್ರೆ ಆಗಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಿಂದ ಸ್ವಾಮೀಜಿಗಳು, ರಾಜಕೀಯ ಧುರೀಣರು, ಸಮಾಜದ ಮುಖಂಡರು, ಜೊತೆಗೆ ಕುರುಗಾಯಿ ಬಂಧುಗಳು ಎಲ್ಲ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರಣ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕುರಿಗಾಯಿಗಳ ಹಿತರಕ್ಷಣೆ ಅಂದ್ರೆ ರಕ್ಷಣೆ ಮತ್ತು ಕಲ್ಯಾಣ, ಅವರ ದೌರ್ಜನ್ಯ ತಡೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನಮ್ಮ ಗಣ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಸೂದೆಯನ್ನ ಹೊರಡಿಸಿದ್ದಾರೆ. ಆದ್ರೆ ಹಲವಾರು ಆ, ಕಾರಣಾಂತರಗಳಿಂದ ಕಾರ್ಯರೂಪಕ್ಕೆ ಬಂದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಅದು ಮುಂದಿನ ದಿನಮಾನದಾಗ ಈ ಮಳೆಗಾಲ ಅಧಿವೇಶನದಾಗ ಕಾರ್ಯರೂಪಕ್ಕೆ ಬರ್ಬೇಕಂತ ತಿಳ್ಕೊಂಡ ತಾವೆಲ್ಲರೂ ಭಾಗವಹಿಸ್ಬೇಕು. ನಾವು ಎಲ್ಲಾ ಕರ್ನಾಟಕ ಮಹಾರಾಷ್ಟ್ರದ ಹಾಡತಕ್ಕಂತ ಎಲ್ಲಾ ಡೋಳಿನ ಕಲಾವಂತರು ಅದಕ್ಕೆ ಸಹಾಯ ಸಹಕಾರ ನಮ್ಮಿಂದ ಏನದ ಅಂತ ತಿಳ್ಕೊಂಡು ಆ ಹೋರಾಟದಾಗ ನಾವು ಭಾಗವಹಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಿ ನನ್ನ ಎರಡು ಮಾತು ವಿರಾಮ ಇಡ್ತಾ ಇದ್ದೇನೆ.